ಕನಕಪುರ ತಾಲೂಕಿನ ಕಸಬಾ ಹೋಬಳಿಗೆ ಸೇರಿದ ಕಲ್ಲಹಳ್ಳಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಎಸಿ ಶ್ವೇತಾ ಜೈಶಂಕರ್ ಅವರು ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಹಿಂದಿನ ಸಾಲಿನ ಅಧ್ಯಕ್ಷರಾಗಿದ್ದ ಶೀಲಾರವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಎಸಿ ಶ್ವೇತಾ ಜೈಶಂಕರ್ ಅವರನ್ನು ಹೊರತುಪಡಿಸಿ ಮತ್ಯಾರೂ ಸಹ ನಾಮಪತ್ರವನ್ನು ಸಲ್ಲಿಸದ ಕಾರಣ ಎಸಿ ಶ್ವೇತಾ ಜೈಶಂಕರ್ ಅವರು ಅವಿರೋಧವಾಗಿ ಆಯ್ಕೆಗೊಂಡಿರುವುದಾಗಿ ಚುನಾವಣಾಧಿಕಾರಿಯಾಗಿದ್ದ ಕನಕ ಕನಕಪುರ ಯೋಜನಾ ಪ್ರಾಧಿಕಾರದ ನಿರ್ದೇಶಕರಾದ ಕೇದಾರ ಸಿದ್ಗಿರವರು ಘೋಷಣೆ ಮಾಡಿದರು. ಸಹಾಯಕ ಚುನಾವಣಾಧಿಕಾರಿಯಾಗಿ ಕಾರ್ಯದರ್ಶಿ ಜೆಎನ್ ಸರಸ್ವತಿ ಹಾಗೂ ಕರವಸೂಲಿಗಾರ ಚಂದ್ರು, ಕಚೇರಿ ಸಿಬ್ಬಂದಿ ಎಜೆ ಕಮಲಾಕ್ಷಿರವರು ಕರ್ತವ್ಯ ನಿರ್ವಹಿಸಿದರು. ಉಪಾಧ್ಯಕ್ಷರಾದ ವಿಶ್ವಕಾಂತು, ಸದಸ್ಯರುಗಳಾದ ವೆಂಕಟರಮಣ, ಶಿವಕುಮಾರ್, ಗಿರೀಶ್, ಮಹೇಶ್ ಬಾಬು, ಶೀಲಾ, ಟಿಎಲ್ ಮಹೇಶ್, ಪೂಜಾ, ಬಿಜೆ ಗೌರಮ್ಮ, ಮಂಗಳ, ಸತ್ಯಮ್ಮ ಹಾಗೂ ಗೌರಮ್ಮನವರು ಉಪಸ್ಥಿತರಿದ್ದರು. ನೂತನ ಅಧ್ಯಕ್ಷರಿಗೆ ಸಹಕಾರ ಕೋರಿದ್ದು ಇವರು ಒಟ್ಟು ಹದಿನೇಳು ಜನ ಸದಸ್ಯರಲ್ಲಿ ಹದಿನೇಳು ಹದಿನಾರು ಜನ ಹಾಜರಿದ್ದರು. ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಹೊಸಕೋಟೆ ಪುರುಷೋತ್ತಮ್, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಆರ್ ಕೃಷ್ಣಮೂರ್ತಿ, ಗ್ಯಾರಂಟಿ ಯೋಜನೆಯ ತಾಲೂಕು ಅಧ್ಯಕ್ಷ ಕೆಎನ್ ದಿಲೀಪ್, ಕಾಂಗ್ರೆಸ್ ಮುಖಂಡರಾದ ಪಂಚಾಯತ್ ಸೀನಪ್ಪ, ಮಾಜಿ ಅಧ್ಯಕ್ಷರಾದ ಮರಿಯಪ್ಪ, ನಟೇಶ್, ಕಲ್ಲಹಳ್ಳಿಯ ವೆಂಕಟರಮಣಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಟಿಸಿ ಪ್ರಕಾಶ್, ಮಾಜಿ ಉಪಾಧ್ಯಕ್ಷರಾದ ಸಿದ್ದೇಗೌಡ, ನಾಗೇಶ್, ಸುರೇಂದ್ರ, ರಾಮಕೃಷ್ಣ, ಟಿಆರ್ ಶ್ರೀನಿವಾಸ್, ಕುಶ, ಅಚಲು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ನಟೇಶ್, ಕಾಳಿರೇಗೌಡ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು ನೂತನ ಅಧ್ಯಕ್ಷರಿಗೆ ಶುಭ ಕೋರಿದರು.
ಇವ್ರದ್ದು ನಾಮಪತ್ರವನ್ನು ಸ್ವೀಕರಿಸಿಕೊಂಡು ಶ್ರೀಮತಿ ಆ, ಶ್ವೇತಾ ಎ ಸಿ ರವರ ಎ ಸಿ ಜಯಶಂಕರ್ ಅವರಿಗೆ ಆ, ಅದೇ ಅವಿರೋಧವಾಗಿ ಸರ್ವ ಸದಸ್ಯರು ಒಪ್ಪಿ ಆ, ಆಯ್ಕೆ ಮಾಡಿದ್ದಾರೆ ಅಧ್ಯಕ್ಷರ ಸ್ಥಾನಕ್ಕೆ.
ಅವಿರೋಧವಾಗಿ
ಆ,
ಇವರನ್ನು
ಇವರನ್ನು ಇವರನ್ನು ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಲಾಗುತ್ತದೆ.
ಘೋಷಣೆ ಮಾಡಿದೆ. ಅಧ್ಯಕ್ಷರನ್ನಾಗಿ
ಕಲ್ಲಳ್ಳಿ ಗ್ರಾಮ ಪಂಚಾಯತಿಯ ಎರಡನೇ ಅವಧಿಯ ಚುನಾವಣೆಗೆ ಶ್ರೀಮತಿ ಶ್ವೇತಾ ಎ ಸಿ ಜಯಶಂಕರ್ ಅವರನ್ನು ಅವಿರತವಾಗಿ ಆಯ್ಕೆ ಮಾಡಲಾಗಿದೆ.
ನೀನ್ ಹಾಕು. ಅವ್ರ ಆಚೆ ಬಾ. ಈಗ ಅದೇ ರೀತಿಯಾಗಿ ಚುನಾವಣೆ ಚುನಾವಣೆ ಘೋಷಣೆ ಮಾಡಿದ ಅಧಿಕಾರಿಯವರಿಗೆ ಹಾರ ಹಾಕ್ಬಿಟ್ಟು ಅವ್ರನ್ನ ಕಳಿಸ್ಬಿಡ್ರಿ.
ಪುರ್ಸೊತ್ ಮಾಡ, ಪುರ್ಸೊತ್.
ಈಗ ಕೆಲಸ ಮಾಡು, ಈಗ ಆಚೆ ಬರ್ತೀವಿ, ಎಲ್ಲರನ್ನ ನಿಲ್ಸ್ಕೊಡ್ತೀವಿ, ಪ್ರೆಸ್ ತಗೊಂಡ್ಬಿಡ್ರಿ.
ಈಗ ನಿಂತ್ಕೊಳ್ಳಿ ಒಂದು ನಿಮಿಷ, ಹಂಗೆ ಹಾಕೊಳ್ಳಿ ನಿಮಗೆ. ಈ ಕಡೆ ಇಲ್ಲಿ ಹಂಗೆ ನೋಡಿ, ಈ ಕಡೆ ನೋಡಿ.
ಹಂಗೆ.
ಏ, ಈ ಕಡೆ ಬನ್ರಪ್ಪ, ನೀವು ಹಾಕಿದ್ಮೇಲೆ ಈ ಕಡೆ ಮುಖ ತೋರ್ಸ್ರು.
ಇರಿ ಇರಿ. ನಟೇಶ್, ಒಂಚೂರು ಈ ಕಡೆ ನೋಡ್ರಿ.
ಬಾ ರಾಜ, ರಾಜ ಬರ್ರಿ, ಬಾ ಚಂದ್ರು ಬಾರೋ, ಬಾ ಪುಟ್ಟಸ್ವಾಮಿ ಬಾರ,
ಹಿಂದೆ ಬಾ, ಹಿಂದೆ ಬಾ ಉಮಾಶಂಕರ್, ಬಾಪ ಹಿಂದೆ, ಹಿಂದೆ ಬರ್ರಿ.
ಸರ್, ಈ ಕಡೆ ನೋಡಿ ಎಲ್ಲ.
ಬಾ ಇಲ್ಲಿ ಜಲ್ದಿ.
ಪುರುಷೋತ್ತಮಣ್ಣ ಸರ್, ಇಲ್ಲಿ ನೋಡಿ, ಇಲ್ಲಿ ಬಿಡಿ.
ಬಾಪ.
ಮಾತಾಡೋಣ.
ಮಾತಾಡಿ ಪುರುಷೋತ್ತಮಣ್ಣ.
ಇವತ್ತು ಕಲ್ಲಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಚುನಾವಣೆ. ಆ, ಹಿಂದೆ ಮೊದಲನೇ ಅವಧಿಗೆ ಆ, ಶೀಲಾ ವೇಣು ಅವ್ರನ್ನ ನಾವು ಅಧ್ಯಕ್ಷರಾಗಿ ಮಾಡಿದ್ವಿ. ನಮ್ಮ ಪಕ್ಷದ ಆದೇಶದ ಮೇರೆಗೆ ಎರಡನೇ ಅವಧಿಗೆ ಜಯಶಂಕರ್, ಆ, ಶ್ವೇತಾ ಜಯಶಂಕರ್ ಅವರಿಗೆ ಅಂತೇಳಿ ಆ, ನಾವು ಮಾತಾಡಿದ್ವಿ. ಅದರ ಪ್ರಕಾರ ಇವತ್ತು ಅವರ ವಿರೋಧವಾಗಿ ಎರಡನೇ ಅವಧಿಗೆ ಆಯ್ಕೆಯಾಗಿ ಅವರ ಅಧಿಕಾರವನ್ನ ಸ್ವೀಕಾರವನ್ನ ಮಾಡಿದ್ದಾರೆ. ಚುನಾವಣಾ ಪ್ರಕ್ರಿಯೆಗಳು ಮುಗಿದಿದ್ದು, ಎಲ್ಲರೂ ಸಹ ನಮ್ಮ ಪಕ್ಷದ ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು ಹಾಗೂ ಡಿ ಕೆ ಸುರೇಶ್ ಅವರು ಹಾಗೂ ಎಂ ಎಲ್ ಸಿ ಅವರು, ಎಲ್ಲ ಪಕ್ಷದ ಹಿರಿಯ ಮುಖಂಡರುಗಳ ಒಂದು ಸಮ್ಮುಖದಲ್ಲಿ ಇವತ್ತು ಎಲ್ಲ ಚುನಾವಣೆ ಆಗಿ ಅವರು ಅಧಿಕಾರವನ್ನ ವಹಿಸ್ಕೊಂಡಿದ್ದಾರೆ. ಅವರು ಅತ್ಯುತ್ತಮವಾಗಿ ಕೆಲಸವನ್ನ ನಿರ್ವಹಿಸಲಿ. ಯಾರೇ ಬಡವರ ಬಗ್ಗರು ಬಂದ್ರೆ ಕೆಲಸಗಳನ್ನ ಮಾಡಿಕೊಡ್ಬೇಕು. ಯಾರೇ ಯಾವುದೇ ಪಕ್ಷದವ್ರು ಬರಲಿ, ಅಧ್ಯಕ್ಷರು ಎಲ್ಲ ಪಕ್ಷದವರು, ಪಂಚಾಯತಿಗೆ ಅಧ್ಯಕ್ಷರು ಯಾರೇ ಬಂದ್ರೆ ಅವರು ಸಾರ್ವಜನಿಕರ ಕೆಲಸವನ್ನ ಚಾಚು ತಪ್ಪದೆ ಮಾಡಬೇಕು. ಎಲ್ಲರ ನಮ್ಮ ಎಲ್ಲ ಸದಸ್ಯರನ್ನ ಆ, ಜೊತೆಗೂಡಿ ಅವರೆಲ್ಲರಿಗೂ ಸಹ ಮಾನ್ಯತೆಯನ್ನು ಕೊಟ್ಟು ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅವ್ರಿಗೆ ಈ ಸಂದರ್ಭದಲ್ಲಿ ಶುಭವಾಗಲಿ ಅಂತೇಳಿ ತಿಳಿಸಿ ಎಲ್ಲರ ನಮ್ಮ ಪಕ್ಷದ ವತಿಯಿಂದ ಅವರಿಗೆ ಒಂದು ಶುಭವನ್ನ ಕೋರ್ತೇನೆ. ನಮಸ್ಕಾರ.
ಮಾತಾಡಿ.
ಈ ದಿನ ಏನು ನನ್ನ ಕಲ್ಲಹಳ್ಳಿ ಪಂಚಾಯಿತಿ ಎರಡನೇ ಅವಧಿಗೆ ನಮ್ಮ ಶ್ರೀಮತಿ ಅವ್ರನ್ನ ಶ್ವೇತಾ ಜಯಶಂಕರ್ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನನ್ನೆಲ್ಲ ಮುಖಂಡರುಗಳಾದಂಥ ಪುರುಷೋತ್ತಮನ, ಪ್ರಕಾಶಣ್ಣ, ನಟೇಶಣ್ಣ, ಸಿದ್ದೇಗೌಡರು, ಹಾಗೆ ನನ್ನ ಎಲ್ಲ ಸದಸ್ಯರು ಹಾಗೂ ನಮ್ಮ ಉಪಾಧ್ಯಕ್ಷರಾದ ವಿಶ್ವಕಾಂತ್ ಅವರು, ಎಲ್ಲ ಸದಸ್ಯರು, ಹಾಗೆ ನಮ್ಮ ಪಂಚಾಯತ್ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು, ಹಾಗೆ ನಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಮುಖಂಡರು, ಹಾಗೆ ಕ್ಷೇತ್ರದ ಶಾಸಕರು, ಹಾಗೆ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬ್ರ ಮತ್ತು ಮಾಜಿ ಎಂ ಪಿ ಆದ ಡಿ ಕೆ ಸುರೇಶ್ ಅವರು, ಆಮೇಲೆ ಹಾಗೆ ನಮ್ಮ ಎಮ್ ಎಲ್ ಸಿ ರೇವಣ್ಣ ಅವರ ಆಶೀರ್ವಾದದಿಂದ ಏನು ಈಗ ಇವತ್ತು ನಮಗೆ ಅಧ್ಯಕ್ಷ ಸ್ಥಾನ ದೊರಕಿದೆ, ಅದಕ್ಕೆ ತಮ್ಮೆಲ್ಲರಿಗೂ ಅಭರಾಗಿರ್ತೀನಿ.
ಅಲ್ಲಿ ಗ್ರಾಮ ಪಂಚಾಯಿತಿಯ ಎಲ್ಲ.
ಏನು ಕುಡಿಯೋ ನೀರು ಮತ್ತು ಲೈಟು, ಸ್ವಚ್ಛತೆ, ಇನ್ನೂ ಹಲವಾರು ಕಾರ್ಯಕ್ರಮ ಮಾಡಿ ಒಳ್ಳೆಯ ಯಶಸ್ಸಾಗಿ ನಡೆಸ್ಕೊಡ್ತೀವಿ ನಾವು ಪಕ್ಷಭೇದ ಮರೆತು ಅಂತ ಹೇಳ್ತೀನಿ.